ಮಾರ್ಚ್ 8. ಇಡೀ ಪಾಪ್ಯುಲೇಷನಲ್ಲಿ, ಇಡೀ ಜನಾಂಗದಲ್ಲಿ 50%ಗಿಂತ ಹೆಚ್ಚು ಹೆಣ್ಮಕ್ಳು ಜನಸಂಖ್ಯೆ ಇದೆ. ಹಾಗಾಗಿ ನಾವಿವತ್ತು ಮನೆ ಎಲ್ಲರೂ ಗಂಡಸರಾಗಲಿ ಹೆಂಗಸರಾಗಲಿ ಈಕ್ವಲ್ಲು ಅಂತ ಹೇಳುವಂಥ ಕಾಲಘಟ್ಟದಲ್ಲಿದ್ದರೂ ಕೂಡ ಇವತ್ತು ಅಭದ್ರತೆ ಕಾಡ್ತಾ ಇದೆ. ಯಾಕಂದರೆ ಆ ಮಹಿಳೆಯರು ಅಬಲೆಯರು ಅಂತ ನಿಮಗೆ ಇವತ್ತು ಒಂದು ನ್ಯೂಸ್ ಪೇಪರ್ ನೋಡಿದ್ರೆ, ಸಮಾಜದಲ್ಲಿ ಒಂದು ಎಲ್ಲೇ ಕಡೆ ಎಲ್ಲೋದ್ರೂ ಅಷ್ಟೇ ಮಹಿಳೆಯರಿಗೆ ಶೋಷಣೆ ನಡೀತಾಯಿದೆ, ದೌರ್ಜನ್ಯ ನಡೀತಿದೆ, ಅವ್ರ ಹಕ್ಕುಗಳನ್ನ ಕಿತ್ಕೊಳ್ಳಲಾಗಿದೆ, ಅಮಾನ್ಯವಾಗಿ ಅತ್ಯಾಚಾರಗಳಾಗ್ತಿದ್ದಾವೆ, ಅವಕ್ಕೆಲ್ಲೂ ನ್ಯಾಯ ಎಲ್ಲೂ ಸಿಗ್ತಾ ಇಲ್ಲ. ಇಂಥ ಕಾಲಘಟ್ಟದಲ್ಲಿ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋಕ್ಕೆ ಏನೇನು ಕ್ರಮಗಳನ್ನ ತಗೋಬೇಕು ಅನ್ನೋದು ಇವತ್ತಿನ ಒಂದು ಮುಖ್ಯ ಪ್ರಶ್ನೆ ಆಗಿದೆ. ಇವತ್ತು ನಮ್ಮ DC ಅವರು ಕೂಡ ಮಹಿಳೆಯರೇ. ಅವರು ತಮ್ಮ ಸ್ವಶಕ್ತಿಯಿಂದ ಮೇಲೆ ಬಂದು ಇವತ್ತು ನಮ್ಮ ಜಿಲ್ಲಾಧಿಕಾರಿಯಾಗಿ ತುಮಕೂರಿನಲ್ಲಿದ್ದಾರೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ನಮ್ಮ TSOGಯಿಂದ, ತುಮಕೂರು ಆಬ್ಸ್ಟೆಟ್ರಿಕ್ಸ್ ಆ್ಯಂಡ್ ಗೈನಕಾಲಜಿ ಸೊಸೈಟಿಯಿಂದ ನಾವು ಇಲ್ಲಿ 3 ಜನ ಬಂದು ಅವರಿಗೆ ಮೆಮೊರಂಡಮ್ ಕೊಟ್ಟು ಇವತ್ತು ನಮ್ಮ ಏನು ಹಕ್ಕು ಬಾಧ್ಯತೆಗಳಿದ್ದಾವೆ, ಅವು ಆರೋಗ್ಯದ ಬಗ್ಗೆ ಏನು ಕಾಳಜಿ ತಗೋಬೇಕು ಅದ್ರ ಬಗ್ಗೆ ನಾವು ಅವ್ರಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಇದರಲ್ಲಿ ಮೇಯ್ನಾಗಿ ಇವತ್ತು ಮಹಿಳೆಯರ ಹೆಲ್ತ್ ಬಗ್ಗೆ ಫಸ್ಟ್ ಮಾತಾಡಬೇಕು ಅಂತಂದರೆ, ಅವು ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಅದರದ್ದು ತುಂಬ ಜಾಸ್ತಿ ಆಗ್ತಾಯಿದೆ ಅದರ ರೇಟು. ಅದಕ್ಕೆ ವ್ಯಾಕ್ಸಿನೇಷನ್ ತೊಗೋಬೇಕಾಗತ್ತೆ. ಮೇಡಮ್ ಹೇಳ್ದಂಗೆ, ರಚನಾ ಮೇಡಮ್ಮು, 35 ವರ್ಷದ ಮೇಲ್ಪಟ್ಟ ಎಲ್ಲ ಮಹಿಳೆಯರು 2 ವರ್ಷಕ್ಕೊಂದ್ಸಲ ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ಗಳು ಮಾಡಿಸ್ಕೋಬೇಕು. ಆಮೇಲೆ ಬ್ರೆಸ್ಟ್ ಎಕ್ಸಾಮಿನೇಷನ್ನು ಡಾಕ್ಟ್ರ್ ಹತ್ರನೂ ಮಾಡಿಸ್ಕೋಬೇಕು, ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಟೆಸ್ಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಮ್ಯಾಮೋಗ್ರಫಿ ಅಂತ ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಷನ್ಗೆ ಅದನ್ನು ಮಾಡ್ಕೋಬೇಕು. ಇವೆರಡು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ಮನೆ ಈಗ ನಾವು ನಮಗಾಗಿ ಹೋರಾಟ ಮಾಡೋದ್ರ ಜೊತೆಗೆ ನಮಗೆ ಎಲ್ಲಿ ಅದಕ್ಕೆ ಅದಕ್ಕೊಂದು ಸಮಾನವಾದ ಒಂದು ಥಿಂಕಿಂಗ್ ಇರುತ್ತೆ, ಅದಕ್ಕೆ ನಾವು ಹೋರಾಡಬೇಕಾಗಿದೆ. ಈಗ ನಾವು ನಮಗೆ ನಾವು ದೊಡ್ಡವರು, ನಮಗೆ ನಮ್ಮ ಹೆಲ್ತ್ ಕಾಪಾಡ್ಕೋಬೇಕು, ನಾವು ಈಕ್ವಾಲಿಟಿ ಬೇಕು ಅಂತ ನಾವು ಹೇಳೋದ್ರಲ್ಲಿ ಅಲ್ಲಿ ಏನೂ ಅಚೀವ್ಮೆಂಟ್ ಆಗ್ತಾ ಇಲ್ಲ. ಅದಕ್ಕೆ ಈಕ್ವಲಿ ಕುಟುಂಬಗಳಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಎಲ್ಲ ಕಡೆ ಮಹಿಳೆಯರು ಅನ್ನೋದು ನಿಕೃಷ್ಟವಾದ ಒಂದು ಆಲೋಚನೆ ಬಿಟ್ಬಿಟ್ಟು ಅವ್ರಿಗೆ ಮನೆಯಿಂದನೇ ಆ ಪಾಠ ಶುರು ಆಗಬೇಕು. ಈಕ್ವಾಲಿಟಿ ಅನ್ನೋದು, ಮಹಿಳೆಯರು ಬೇರೆ ಅಲ್ಲ, ಗಂಡು ಮಕ್ಕಳು ಬೇರೆ ಅಲ್ಲ ಅನ್ನೋ ಒಂದು ಕಾನ್ಸೆಪ್ಟು ಮನೆಯಿಂದನೇ ಶುರುವಾಗಬೇಕು. ನಮ್ಮ ದೇಶ ಹಿಂದೂ ದೇಶ ಅಂತ ಒಂದು ಹೆಸರು ಪಡೆದಿದೆ. ಹಿಂದೂ ಸಮಾಜದಲ್ಲಿ ಮಹಿಳೆ ದೇವ್ರ ಸ್ಥಾನದಲ್ಲಿ ನಿಲ್ಲಿಸ್ತಾರೆ, ಅದಷ್ಟೇ ಆಗಿದೆ ಹೊರತು ಅದಕ್ಕೆ ಯಾವುದು ಅದೇ ಒಂದು ಸಮಾಜ ಮಹಿಳೆಯನ್ನು ಯಾವ ರೀತಿ ನೋಡ್ಕೋಬೇಕು ಅನ್ನೋದು ಸಪ್ರೇಟಾಗಿ ಒಂದು ಕಾನ್ಸೆಪ್ಟೇ ಇದೆ. ಅದೆಲ್ಲ ದೊಡ್ಡ ಡೀಟೇಲ್ ಇದೆ. ಅದನ್ನು ಹೇಳ್ತಾ ಹೋದರೆ ಇಲ್ಲಿ ಕಾಂಟ್ರವರ್ಸೀಸ್ ಬರ್ತವೆ. ಅದಕ್ಕೆ ನಾವು ನಮ್ಮ ಮಹಿಳೆ ಯಾವುದು ತಾಯಿ, ಕುಟುಂಬದ ಒಂದು ಕಣ್ಣು ಅಂದರೆ ಮಹಿಳೆ. ಆ ಕಣ್ಣು ಮಹಿಳೆ ಆದವಳು ತನ್ನ ಮಕ್ಕಳಿಗಾಗಲಿ ತನ್ನ ಕುಟುಂಬಸ್ಥರಿಗಾಗಲಿ ಯಾವ ಥರ ಹೆಣ್ಮಕ್ಳನ್ನ ಜೊತೆಗೆ ಈಕ್ವಲ್ ಆಗಿ ನೋಡಬೇಕು ಅನ್ನೋದನ್ನು ಅವರು ಮಕ್ಕಳಿದ್ದಾಗಿಂದನೇ ಅವ್ರಿಗೊಂದು ಪಾಠ ಹೇಳ್ಕೊಡ್ಬೇಕು. ಶಾಲೆಗಳಲ್ಲೂ ಅಷ್ಟೇ ಟೀಚರ್ಸು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಮಾಡದೆ, ಜಾತಿ ಇನ್ಯಾವುದೇ ಆಗಲಿ ತಾರತಮ್ಯ ಮಾಡದೆ ಎಲ್ಲರನ್ನೂ ಈಕ್ವಲ್ ಆಗಿ ನೋಡಿಕೊಂಡು ಅವ್ರಿಗೊಂದು ಅಲ್ಲಿಂದನೇ ಬೇಸ್ ಲೆವೆಲಿಂದನೇ ಶುರು ಆಗಬೇಕು ಆ ಈಕ್ವಾಲಿಟಿ ಅನ್ನೋದು. ಇಲ್ದಿದ್ರೆ ಸಮಾಜದಲ್ಲಿ ನಾವು ನಮಗಾಗಿ ಹೋರಾಟ ಮಾಡಬೇಕಾಗಿ ಬಂದ್ರೂ ಕೂಡ ಅದಕ್ಕೊಂದು ನ್ಯಾಯ ಸಿಗಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಮಹಿಳೆಯರ ಒಂದು ಉನ್ನತಿಗಾಗಿ ಅವರ ಒಂದು ಹಕ್ಕು ಬಾಧ್ಯತೆಗಳಾಗಿ ಶ್ರಮಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಇವತ್ತಿನ ದಿನ.
ಎಲ್ಲರಿಗೂ ಇವತ್ತು ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ. ನಾವು ಒಂದು ಮಾತು ಹೇಳಬೇಕಂತ ಬಯಸ್ತೀನಿ. ತೊಟ್ಟಿಲು ತೂಗುವ ಕೈ ಕೂಡ ಇಡೀ ದೇಶವನ್ನೇ, ಇಡೀ ಜಗತ್ತನ್ನೇ ಆಳಬಲ್ಲದು ಅಂತ ಆ ಸ್ಥಾನವನ್ನು ನಾವು ಒಂದು ಮಹಿಳೆ ಕೊಟ್ಟಿದ್ದೀವಿ. ನಾನು ತುಮಕೂರು ಮಹಿಳಾ ಸ್ತ್ರೀ ಮತ್ತು ಪ್ರಸೂತಿ ರೋಗ ತಜ್ಞರ ಸಂಘದ ಅಧ್ಯಕ್ಷೆ ಆಗಿದ್ದೀನಿ, ಡಾಕ್ಟರ್ ಗಿರಿಜಾ ಸಂಜಯ್ ಅಂತ. ಸೊ ನಾವು ಏನು ಹೇಳಕ್ಕೆ ಬಯಸ್ತೀವಿ ಇವತ್ತು ಅಂದರೆ, ನಾವು ಮೊದಲು ಪೇಷಂಟ್ಸಿಗೆ ಟ್ರೀಟ್ ಮಾಡೋಕ್ಕಿಂತ ಮುಂಚೆ ನಾವು ನಮ್ಮ ಮಹಿಳೆ ತಜ್ಞರು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು. ನಾವು ರೆಗ್ಯುಲರ್ ಟೆಸ್ಟ್ಗಳನ್ನೆಲ್ಲ ಮಾಡಿಸ್ಕೋಬೇಕು. ಬೇರೆಯವ್ರಿಗೆ ನಾವು ಇದನ್ನೆಲ್ಲ ಉಪದೇಶ ಮಾಡೋ ಮೊದಲು ನಮ್ಮ ಆರೋಗ್ಯದ ರಕ್ಷಣೆ ಮಾಡ್ಕೋಬೇಕು. ಇವತ್ತೇನು ನೋಡ್ತಾ ಇದ್ದೀವಿ ಅಂತಂದರೆ, ತುಂಬ ಮಹಿಳೆ ಡಾಕ್ಟರ್ಸ್ಗೆ ಸೆಕ್ಯೂರಿಟಿ ಇಶ್ಯೂ ಆಗಿದೆ. ಕಲ್ಕತ್ತಾದಲ್ಲಿ RJ car ಕಾಲೇಜಲ್ಲಿ ಆಗಿದ್ದು ಇಂದೂ ನಾವು ಮರ್ತಿಲ್ಲ. ಸೊ ಸೆಕ್ಯೂರಿಟಿ, ಸೇಫ್ಟಿ, ಆಮೇಲೆ ಸ್ಟ್ರೆಸ್ ಲೆವೆಲು ಇವೆಲ್ಲ ತುಂಬ ತೊಂದರೆ ಕೊಡ್ತಾ ಇದೆ ಮಹಿಳೆಯರಲ್ಲಿ, ಮಹಿಳೆ ಡಾಕ್ಟರ್ಸಲ್ಲಿ. ಸೊ ಅವರಿಗೆ ಕೂಡ ಫಸ್ಟ್ ಪ್ರಾಮುಖ್ಯತೆ ಸಿಗಬೇಕು, ಅವರೂ ಎಲ್ಲ ರೀತಿಯಿಂದ ಸುರಕ್ಷಿತವಾಗಿರಬೇಕು. ಅದ್ರ ಬಗ್ಗೆ ನಾವು ಕಾಳಜಿ ವಹಿಸಬೇಕು ಅಂತ ಹೇಳಿ.
ರಚನಾ, ನಾನು ಸೆಕ್ರೆಟ್ರಿ ತುಮಕೂರು OB-GYN ಅಸೋಸಿಯೇಷನ್ದು. ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಪ್ರತಿಯೊಂದು ಹೆಣ್ಮಗು ಆಕೆ ಸ್ವಾರ್ಥಿ ಆಗಬೇಕು. ಬರೀ ಸಂಸಾರದ್ದೇ ಯೋಚನೆ ಮಾಡೋದಲ್ಲ, ತನ್ನ ಆರೋಗ್ಯವನ್ನು ಆಕೆ ಕಾಪಾಡಿದ್ರೆ ಸಂಸಾರದ ಆರೋಗ್ಯನೂ ಬೆಳೆಯುತ್ತೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಏನಂದರೆ, ನಮ್ಮ ಹೆಣ್ಮಕ್ಳು ಅವರು ಬರೀ ಅವ್ರದ್ದು ಮನೆಯಲ್ಲಿ ಅಡುಗೆ, ಮಕ್ಕಳು, ಗಂಡಂದೇ ಬರೀ ಪೋಷಣೆ ಮಾಡಿಕೊಂಡು ಕಾಲ ಕಳೆದು ಬಿಡ್ತಾರೆ. ಅವ್ರು ಫಸ್ಟು ಅವ್ರ ಆರೋಗ್ಯ, 30 ವರ್ಷ ದಾಟಿದ ಪ್ರತಿ ಒಂದು ಹೆಣ್ಮಗು ಮಕ್ಕಳಾದಮೇಲೆ ಅವಳು ಎಂದೂ ಆಸ್ಪತ್ರೆಗೆ ಹೋಗೋಕ್ಕೆ ಬಯಸೋದಿಲ್ಲ. ಅವಳು ತನ್ನ ತಪಾಸಣೆ ಮಾಡಿಸ್ಬೇಕು. ಈಗ ತುಂಬ ಕ್ಯಾನ್ಸರ್ ರೋಗಗಳೆಲ್ಲ ತುಂಬ ಚಿಕ್ಕ ವಯಸ್ಸಲ್ಲೇ ಕಾಣ್ತಾ ಇದೆ. ಸ್ತನ ಕ್ಯಾನ್ಸರು, ಇದನ್ನೆಲ್ಲ ಅವ್ರು ಹಾಕಿ ಬಂದು ಆಸ್ಪತ್ರೆಗೆ ಪ್ರತಿ 3 ವರ್ಷಕ್ಕೊಮ್ಮೆ ಆದರೂ ಆಸ್ಪತ್ರೆಗೆ ಬಂದು ಸಂಪೂರ್ಣ ತಪಾಸಣೆ ಮಾಡಿಸ್ಕೋಬೇಕು. ಈಗ ಎಲ್ಲ ಕಡೆ ಫ್ರೀ, ತುಂಬ ರೋಟ್ರಿ ಎಷ್ಟೊಂದು ಇದು ಸಂಸ್ಥೆಗಳಿವೆ, ಫ್ರೀ ಇಂಜೆಕ್ಷನ್. ಇವಾಗ ಕ್ಯಾನ್ಸರ್ ಪ್ರಿವೆನ್ಷನ್ಗೆ ಅಂತಲೇ ತಿಂಗಳಲ್ಲೆಲ್ಲ, ಈ ತಿಂಗಳೆಲ್ಲ ನಮ್ಮ IMA ವತಿಯಿಂದ ವ್ಯಾಕ್ಸಿನೇಷನ್ ಕಮ್ಮಿ ದರದಲ್ಲಿ ಕೊಡ್ತಾಯಿದ್ದೀವಿ ನಾವು. HPV vaccine ಕೊಡ್ತಾಯಿದ್ದೀವಿ. ಸೊ ಇದನ್ನೆಲ್ಲ ನೀವು ಉಪಯೋಗಿಸಿ ನಿಮ್ಮ ಆರೋಗ್ಯ ಕಾಪಾಡಿ. ಬರೀ ಶಾರೀರಿಕ ಆರೋಗ್ಯ ಒಂದೇ ಅಲ್ಲ, ಮಾನಸಿಕ ಆರೋಗ್ಯನೂ ಕಾಪಾಡ್ಕೋಬೇಕು ಅಂತ ಹೇಳಲು ಬಯಸ್ತೇನೆ.